ನಮ್ಮೆಲ್ಲರಿಗೂ ಕೂಡ ಇನ್ನೊಂದು ವರ್ಷದವರೆಗೆ ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ.
ಮೊದಲು ಮೈಸೂರು ಪೇಟೆಗೆ ನಿರಾಕರಣೆ, ಬಳಿಕ ಒಂದು ವರ್ಷ ಆಶೀರ್ವಾದದ ಮಾತು, ತೀವ್ರ ಕುತೂಹಲ ಮೂಡಿಸಿದ ಸಿದ್ದರಾಮಯ್ಯ ಹೆಜ್ಜೆ.
ಮಂತ್ರಿಗಳಾದ್ಮೇಲೆ ಈ ರಾಜ್ಯದ ನಾಡಿನಲ್ಲಿ ಗೌರವಯುತವಾಗಿ ನಮ್ಗೆ ಎಷ್ಟು ಗೌರವ ಇದೆ, ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನೇ ಅರ್ಥಗಳದೆ.
ಸರ್, ಜಿ.ಟಿ. ದೇವೇಗೌಡರು ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ.
ಸಿಎಂ ಪರ ಜಿಟಿ ದೇವೇಗೌಡ ಬ್ಯಾಟಿಂಗ್, ಜೆಡಿಎಸ್ ಶಾಸಕರ ಮಾತಿಗೆ ಎಚ್ಡಿಕೆ ಗರಂ, ಅವರ ನಡವಳಿಕೆಯೇ ಡಿಮ್ಯಾಂಡ್ ಮಾಡ್ತಿದೆ ಎಂದು ಕೌಂಟರ್.
50 ಕೋಟಿದ ಆರೋಪ
ಬಿಡಿ, ಅದಕ್ಕೆಲ್ಲ ಉತ್ತರ ಅವೆಲ್ಲ ಬೇಡ. ಯಾರು ಅವನು, ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ, ನನಗೆ ಸಂಬಂಧ ಇಲ್ಲದೆ ಇರೋನು. ಯಾವ ಬೀದಿಲಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ ಕೊಡೋಕ್ಕಾಗತ್ತೆ ನಾನು?
ಎಚ್ಡಿಕೆ ಮೇಲೆ 50 ಕೋಟಿ ಡಿಮ್ಯಾಂಡ್ ಆರೋಪ, ನಾನು ನಾಯಿ ನರಿಗಳಿಗೆ ಉತ್ತರ ಕೊಡಲ್ಲ, ವಿಜಯ್ ಟಾಟಾ ಮೇಲೆ ಕೇಂದ್ರ ಸಚಿವರ ವಾಗ್ದಾಳಿ. ಮತ್ತೆ ಜೋರಾಯ್ತು ಸಾವರ್ಕರ್ ಸಂಗ್ರಾಮ, ಸಚಿವ ದಿನೇಶ್ ಹೇಳಿಕೆಗೆ ಕೇಸರಿ ಪಡೆ ಗರಂ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬಿಡಿ, ಶೆಟ್ಟರ್ ಟಕ್ಕರ್. ಅಂಬಾವಿಲಾಸ ಅರಮನೆಯಲ್ಲಿ ಮರುಕಳಿಸಿದ ಗತ ವೈಭವ, ಯದುವೀರ್ ಒಡೆಯರ್ ಅವರಿಂದ ಖಾಸಗಿ ದರ್ಬಾರ್ ಶುರು. ಸಂಸದರಾದ ಮೇಲೆ ಮೊದಲ ದಸರಾ ಆಚರಣೆ.
ನಮ್ಮೆಲ್ಲರಿಗೂ ಕೂಡ ಇನ್ನೊಂದು ವರ್ಷದವರೆಗೆ ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ.
ಮೊದಲು ಮೈಸೂರು ಪೇಟೆಗೆ ನಿರಾಕರಣೆ, ಬಳಿಕ ಒಂದು ವರ್ಷ ಆಶೀರ್ವಾದದ ಮಾತು, ತೀವ್ರ ಕುತೂಹಲ ಮೂಡಿಸಿದ ಸಿದ್ದರಾಮಯ್ಯ ಹೆಜ್ಜೆ.
ಮಂತ್ರಿಗಳಾದ್ಮೇಲೆ ಈ ರಾಜ್ಯದ ನಾಡಿನಲ್ಲಿ ಗೌರವಯುತವಾಗಿ ನಮ್ಗೆ ಎಷ್ಟು ಗೌರವ ಇದೆ, ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನೇ ಅರ್ಥಗಳದೆ.
ಸರ್, ಜಿ.ಟಿ. ದೇವೇಗೌಡರು ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ತಪ್ಪೇನಿದೆ? ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ.
ಸಿಎಂ ಪರ ಜಿಟಿ ದೇವೇಗೌಡ ಬ್ಯಾಟಿಂಗ್, ಜೆಡಿಎಸ್ ಶಾಸಕರ ಮಾತಿಗೆ ಎಚ್ಡಿಕೆ ಗರಂ, ಅವರ ನಡವಳಿಕೆಯೇ ಡಿಮ್ಯಾಂಡ್ ಮಾಡ್ತಿದೆ ಎಂದು ಕೌಂಟರ್.
50 ಕೋಟಿದ ಆರೋಪ
ಬಿಡಿ, ಅದಕ್ಕೆಲ್ಲ ಉತ್ತರ ಅವೆಲ್ಲ ಬೇಡ. ಯಾರು ಅವನು, ಯಾರು ಅವನ ಬಗ್ಗೆ ನಾನೇ ಚರ್ಚೆ ಮಾಡಲಿ, ನನಗೆ ಸಂಬಂಧ ಇಲ್ಲದೆ ಇರೋನು. ಯಾವ ಬೀದಿಲಿ ಹೋಗೋ ನಾಯಿ ನರಿಗಳಿಗೆಲ್ಲ ಉತ್ತರ ಕೊಡೋಕ್ಕಾಗತ್ತೆ ನಾನು?
ಎಚ್ಡಿಕೆ ಮೇಲೆ 50 ಕೋಟಿ ಡಿಮ್ಯಾಂಡ್ ಆರೋಪ, ನಾನು ನಾಯಿ ನರಿಗಳಿಗೆ ಉತ್ತರ ಕೊಡಲ್ಲ, ವಿಜಯ್ ಟಾಟಾ ಮೇಲೆ ಕೇಂದ್ರ ಸಚಿವರ ವಾಗ್ದಾಳಿ.
ಮತ್ತೆ ಜೋರಾಯಿತು ಸಾವರ್ಕರ್ ಸಂಗ್ರಾಮ. ಸಚಿವ ದಿನೇಶ್ ಹೇಳಿಕೆಗೆ ಕೇಸರಿ ಪಡೆ ಗರಂ. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬಿಡಿ, ಶೆಟ್ಟರ್ ಟಕ್ಕರ್. ಅಂಬಾವಿಲಾಸ ಅರಮನೆಯಲ್ಲಿ ಮರುಕಳಿಸಿದ ಗತ ವೈಭವ. ಯದುವೀರ್ ಒಡೆಯರ್ ಅವರಿಂದ ಖಾಸಗಿ ದರ್ಬಾರ್ ಶುರು. ಸಂಸದರಾದ ಮೇಲೆ ಮೊದಲ ದಸರಾ ಆಚರಣೆ.